ಯಾರೂ ನಿಮ್ಮನ್ನು ನೋಡದೇ ಇದ್ದಾಗ ನೀವು ಏನು ಮಾಡುತ್ತೀರೋ ಅದೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಈ ಮಾತು ಒಂದು ಅರ್ಥ ಆಯಿತು ಅಂದರೆ ನಾಳೆ ನಿಮ್ಮ ಜೀವನದ ದಾರಿ ಬದಲಾಗುತ್ತದೆ. ಈ ಜಗತ್ತಿನಲ್ಲಿ ಎರಡು ತರಹದ ಜನರು ಇದ್ದಾರೆ. ಒಬ್ಬರು ಯಾರಾದರೂ ನೋಡಿದ್ದಾರೆ ಅಂದರೆ ಮಾತ್ರ ಕೆಲಸ ಮಾಡುತ್ತಾರೆ. ಇನ್ನೊಬ್ಬರು ಯಾರು ನೋಡದಾಗಲೂ ತಮ್ಮ ಕನಸಿಗಾಗಿ ಮೌನವಾಗಿ ದುಡಿಯುತ್ತಾರೆ. ಇಂದು ಯಾರೂ ನಿಮ್ಮ ಶ್ರಮವನ್ನು ಗಮನಿಸದಿರಬಹುದು, ನಿಮ್ಮ ಪ್ರಯತ್ನಗಳಿಗೆ ತಕ್ಷಣ ಪ್ರಶಂಸೆ ಬರದೇ ಇರಬಹುದು. ಆದರೆ ನೆನಪಿಟ್ಟುಕೊಳ್ಳಿ, ಬೀಜ ನೆಲದೊಳಗೆ ಇರುವಾಗ ಯಾರೂ ಕಾಣಲ್ಲ. ಆದರೆ ಅದೇ ಬೀಜ ಮರವಾದಾಗ ಎಲ್ಲವೂ ತಲೆ ತಿರುಗಿಸಿ ನೋಡುತ್ತಾರೆ. ಇಂದು ನೀವು ಸೋತಿಲ್ಲ, ನೀವು ತಡವಾಗಿಲ್ಲ, ನೀವು ಹಿನ್ನಡೆ ಆಗಿಲ್ಲ. ನೀವು ಇನ್ನೂ ನಿಮ್ಮ ಕನಸಿನ ದಾರಿಗೆ ನಡೆಯುತ್ತಿರುವ ಹಂತದಲ್ಲಿದ್ದೀರಿ. ಇಲ್ಲೇ ಬಹಳ ಜನ ನಿಲ್ಲುತ್ತಾರೆ, ಇಲ್ಲೇ ಬಹಳ ಜನ ಕೈ ಬಿಡುತ್ತಾರೆ. ಆದರೆ ನೀವು ಹೀಗೆ ಮಾಡಬೇಡಿ. ಏಕೆಂದರೆ ನೀವು ಒಂದು ಬಿಡೋದಕ್ಕೂ ನಾಳೆ ಗೆಲ್ಲೋದಕ್ಕೂ ಒಂದೇ ತರಹದ ಸಹನೆ ಶಕ್ತಿಶಾಲಿ ಅಂತ. ಇಂದು ನೀವು ಒಬ್ಬರೇ ಇದ್ದರೂ ಪರವಾಗಿಲ್ಲ, ಇಂದು ನಿಮ್ಮ ಶ್ರಮಕ್ಕೆ ಬೆಲೆ ಇಲ್ಲದಿದ್ದರೂ ಪರವಾಗಿಲ್ಲ, ನಾಳೆ ನಿಮ್ಮ ಕತೆ ಇನ್ನೊಬ್ಬರ ಜೀವನಕ್ಕೆ ದಾರಿ ತೋರಿಸುತ್ತದೆ. ನಿಲ್ಲಿಸಬೇಡಿ, ನೀವು ಸರಿಯಾದ ದಾರಿಯಲ್ಲಿದ್ದೀರಿ. ಈ ಮಾತು ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಈ ಚಾನಲನ್ನು SUBSCRIBE ಮಾಡಿಕೊಳ್ಳಿ. ಇನ್ನೂ ಈ ತರಹದ ನಿಜವಾದ ಮಾಹಿತಿಗಳಿಗಾಗಿ.